ಜಾರಿಗೆ ತರಲಿಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಚಿವ ಸಂಪುಟದಲ್ಲಿ ಅಧಿಕಾರ ನೀಡಿದೆ ಅನ್ನುವಂಥದ್ದು ಈಗ ಕೂಡ ಮಾಧ್ಯಮದಲ್ಲಿ ನಾನು ಕೂಡ ಗಮನಿಸಿದೆ ಸೊ ಅದಕ್ಕೆ ಪೂರಕವಾಗಿ ಕಳೆದ ಕ್ಯಾಬಿನೆಟ್ ನಲ್ಲೂ ಕೂಡ ಚರ್ಚೆ ಆಗಿದೆ ಅನ್ನುವಂಥ ಮಾಹಿತಿಗಳು ನಮಗೆ ಕೂಡ ಬೇರೆ ಬೇರೆ ಮೂಲಗಳಿಂದ ಮಾಧ್ಯಮದ ಮುಖಾಂತರ ಕೂಡ ತಿಳಿದಿದೆ ಬಹುಶಃ ನನಗೆ ತಿಳಿದ ಮಟ್ಟಿಗೆ ಅಧಿಕಾರಿಗಳ ಜೊತೆ ನಾವು ಕಳೆದ ಕೋಡ್ ಆಫ್ ಕಂಡಕ್ಟ್ ಮುಗಿದ ಮೇಲೆ ನಿರಂತರವಾಗಿ ಪ್ರಯತ್ನ ಮತ್ತು ಸಂಘಟನೆ ಕಡೆಯಿಂದ ಒತ್ತಡವನ್ನು ಅದು ಪ್ರಯತ್ನದ ಹಾದಿಯಲ್ಲಿದೆ ಎನ್ನುವಂತ ಮಾಹಿತಿ ಕೂಡ ನಮಗೆ ಕೂಡ ಸಿಕ್ಕಿರುವಂತದ್ದು ಹಾಗಾಗಿ ಅದು ಸಬ್ಜೆಕ್ಟ್ ಬಂದಿದೆಯಾ ಫಾರ್ಮಲ್ ಆಗಿದೆಯಾ ಇನ್ಫಾರ್ಮಲ್ ಆಗಿದೆಯಾ ಅನ್ನುವಂತ ಮಾಹಿತಿ ಹೇಳಲಿಕ್ಕೆ ನನಗೆ ಕೂಡ ಮಾಹಿತಿ ಇಲ್ಲ ಬಟ್ ಈ ವಿಚಾರಗಳು ಚರ್ಚೆ ಆಗಿದೆ ಯಾಕಂದ್ರೆ ವೇತನ ಆಯೋಗ ಈಗಾಗಲೇ ವರದಿಯನ್ನ ಕೊಟ್ಟಿದೆ ವರದಿ ಕೊಟ್ಟು ಎರಡೂವರೆ ತಿಂಗಳಾಗಿದೆ ಅದನ್ನ ಇಂಪ್ಲಿಮೆಂಟ್ ಮಾಡಬೇಕು ಯಾಕಂದ್ರೆ ವರದಿ ಬಂದಾಗ ಸಚಿವ ಸಂಪುಟದಲ್ಲಿ ಚರ್ಚೆಗಳು ಆಗ್ಬೇಕಾಗ್ತದೆ ಅದು ಚರ್ಚೆಗಳಾಗಿದೆ ಎನ್ನುವ ಮಾಹಿತಿ ಕೂಡ ನನಗೆ ಕೂಡ ಸಿಕ್ಕಿರುವಂತದ್ದು ತುಂಬಾ ಸಂತೋಷ ಯಾಕಂದ್ರೆ ಇವತ್ತಿನ ಮಾಧ್ಯಮದ ಇದ್ರ ಪ್ರಕಾರ ಅಲ್ಲಿ ಚರ್ಚೆ ಆಗಿದ್ದೆ ಆಗಿದ್ದೆ ಆದ್ರೆ ಅದ್ ಇಂಪ್ಲಿಮೆಂಟೇ ಆಗುವಂತದಿದ್ರೆ ಈ ರಾಜ್ಯದ ಸರ್ಕಾರಿ ನೌಕರರ ಪರವಾಗಿ ರಾಜ್ಯ ಸರ್ಕಾರಕ್ಕೆ ನನ್ನ ಅಭಿನಂದನೆ ಕೃತಜ್ಞತೆಗಳನ್ನ ಈ ಸಂದರ್ಭದಲ್ಲಿ ಮೊಟ್ಟ ಮೊದಲಾಗಿ ಸಲ್ಲಿಸ್ತೇನೆ ಬಟ್ ಅದ ಇಮಿಡಿಯೇಟ್ ಆಗಿ ಇಂಪ್ಲಿಮೆಂಟ್ ಅನ್ನ ವರದಿಯನ್ನ ಇಂಪ್ಲಿಮೆಂಟ್ ಮಾಡಿ ಅದನ್ನ ಜಾರಿಗೆ ತರುವಂತ ಕೆಲಸವನ್ನು ಕೂಡ ಸರ್ಕಾರ ಮಾಡಬೇಕು ಅನ್ನುವಂತ ಆಗ್ರಹವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ಬಯಸ್ತೇನೆ ರಾಜ್ಯದ ನೌಕರ ಎಲ್ಲರೂ ಕೂಡ ನಿರೀಕ್ಷೆಯಲ್ಲಿ ಇಟ್ಕೊಂಡಿದ್ರು ಯಾಕಂದ್ರೆ ವೇತನ ಆಯೋಗ ಫೆಬ್ರವರಿ ತಿಂಗಳಲ್ಲಿ ಸಮ್ಮೇಳನ ಮಾಡಿದ ಮುಖ್ಯಮಂತ್ರಿಗಳು ಹೇಳಿದ್ರು ಪೇ ಕಮಿಷನ್ ರಿಪೋರ್ಟ್ ಬಂದಾಗ ನಾನು ತೆಗೆದುಕೊಂಡು ಮಾಡ್ತೇನೆ ಎಂದಿದ್ರು ಕೋಡ್ ಆಫ್ ಕಂಡಕ್ಟ್ ಮುಂಚೆ ಕೂಡ ಭೇಟಿ ಮಾಡಿದಾಗ ಅದು ಕೋಡ್ ಆಫ್ ಕಂಡಕ್ಟ್ ಮುಗಿದ ಮೇಲೆ ಮಾಡ್ತೇನೆ ಪರ್ಸೆಂಟ್ ಏನು ಫಿಟ್ಮೆಂಟ್ ಇದೆ ಸೊ ಅದನ್ನ ಇಂಪ್ಲಿಮೆಂಟ್ ಮಾಡುವಂತ ಯಥಾವತ್ತಾಗಿರುವಂತ ವರದಿ ಜಾರಿ ಅಂದ್ರೆ ಈ ರಾಜ್ಯದ ಸರ್ಕಾರಿ ನಾವು ಖರಾಬಾರಿಯಾಗಿದ್ದೇವೆ ನಾವು ಕೂಡ ಅಧಿಕಾರಿಗಳು ಸರ್ಕಾರ ಮುಖ್ಯಮಂತ್ರಿಗಳು ಒತ್ತಡವನ್ನು ಹಾಕಿದ್ದೇವೆ ಅಂತ ಎರಡು ಕ್ಯಾಬಿನೆಟ್ ಆಗಿದೆ ಅಲ್ಲ ಏನಾಗಿದೆ ಪ್ರಿಪರೇಷನ್ ಪ್ಲಾನ್ ಇನ್ಫಾರ್ಮಲ್ ಚರ್ಚೆಗಳೆಲ್ಲ ಆಗ್ಬೇಕಲ್ಲ ಆಗಿದೆ ಬಹುಶಃ ಈ ತಿಂಗಳ ಜುಲೈ ಫಸ್ಟ್ ವೀಕ್ ಈ ತರದಲ್ಲುವಂತ ನಿರೀಕ್ಷೆಗಳು ಅಪೂರ್ಕವಾಗಿರುವಂತಹ ವಾತಾವರಣ ಇದೆ ನನಗಂತೂ ಕೂಡ ಗೊತ್ತಾಗಿದೆ ನಾನು ಕೂಡ ರಾಜ್ಯದ ನೌಕರ ಪರಗು ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ ಈಗಾಗಲೇ ಹದಿನೇಳು ಪರ್ಸೆಂಟ್ ಹದಿನೇಳು ಪರ್ಸೆಂಟ್ ಎಲ್ ಕೊಟ್ಟಾಗಿದೆ ಹದಿನೈದು ಪರ್ಸೆಂಟ್ ಫೈನಾನ್ಷಿಯಲ್ ಬರ್ಡನ್ ಹೆಚ್ಚಿಗೆ ಆಗೋದಿಲ್ಲ ಹಾಗಾಗಿ ಆಲ್ರೆಡಿ ಕೊಡ್ತಾ ಇದ್ದಾರೆ ಸರ್ ಮಾರ್ಚ್ ಇಪ್ಪತ್ತ್ ಮೂರರಿಂದ ಈಗ ಆಲ್ರೆಡಿ ಇಂಪ್ಲಿಮೆಂಟ್ ಆಗಿದೆ ರಿಮೈನಿಂಗ್ ಟೆನ್ ಪರ್ಸೆಂಟ್ ಅಷ್ಟೇ ಕೊಡಬೇಕಾಗಿರೋದು ಏನು ಬೇಜಾರ ಇಂಪ್ಲಿಕೇಶನ್ ಫೈನಾನ್ಷಿಯಲ್ ಇಂಪ್ಲಿಕೇಶನ್ ಏನ್ ಅಲ್ಲ ಅದೇ ನೋಡೋಣ ಅದೆಲ್ಲ ಚರ್ಚೆ ಮಾಡ್ತೀನಿ ಅಂತ ಡಿ ಸಿ ಎಂ ಕೂಡ ನಮ್ ಜೊತೆ ಹೇಳಿದ್ದಾರೆ ಸೊ ಎಲ್ಲಿಂದ ಕೊಡಬೇಕು ನೋಷನ್ ಎಲ್ಲ ಕೊಡಬೇಕಾ ಫೈನಾನ್ಷಿಯಲ್ ಕೊಡಬೇಕಾ ಏನ್ ಅಟ್ರಾಸ್ಪೆಕ್ಟಿವ್ ಕೊಡಬೇಕಾ ಎಲ್ಲಿಂದ ಕೊಡಬೇಕಾ ಅದೆಲ್ಲ ಕೂಡ ಒಂದು ಚರ್ಚೆಗಳಿದೆ ಸೊ ಖಂಡಿತ ಅವ್ರ ಜೊತೆ ಚರ್ಚೆ ಮಾಡಿದ್ರು ನಾನು ಅಪ್ಡೇಟ್ ಅಂತ ತಮ್ಗೆ ಹೇಳ್ತೇನೆ